ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಆರೋಗ್ಯವೇ ಭಾಗ್ಯ ಪ್ರಬಂಧ. ಈ ಒಂದು ಆರೋಗ್ಯವೇ ಭಾಗ್ಯ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆರೋಗ್ಯವೇ ಭಾಗ್ಯ ಎಂಬ ಮಾತಿನಂತೆ ಆರೋಗ್ಯವೇ ಭಾಗ್ಯ ಎಂಬ ಮಾತಿನಂತೆ ಆರೋಗ್ಯವು ಮನುಷ್ಯನ ಜೀವನದ ಅತ್ಯಂತ ಅಮೂಲ್ಯವಾದ ಸಂಪತ್ತು. ಆರೋಗ್ಯವು ಮನುಷ್ಯನ ಜೀವನದ ಅತ್ಯಂತ ಅಮೂಲ್ಯವಾದ ಸಂಪತ್ತು. ಆರೋಗ್ಯವು ಆರೋಗ್ಯವು ಸಂಪತ್ತು ಮತ್ತು ಇದು ಇಲ್ಲದೆ ಯಾವುದೇ ಸುಖ, ಸಂತೋಷ ಅಥವಾ ಯಶಸ್ಸು ಸಿಗುವುದಿಲ್ಲ. ಆರೋಗ್ಯ ಇಲ್ಲದೇ ಇದ್ದರೆ ಯಾವುದೇ ಸುಖ, ಸಂತೋಷ ಅಥವಾ ಯಶಸ್ಸು ಸಿಗುವುದಿಲ್ಲ. ಆರೋಗ್ಯವು ಮನುಷ್ಯನ ಯೋಗಕ್ಷೇಮದ ಅತ್ಯಂತ ನಿರ್ಣಾಯಕ ಅಂಶಗಳಲ್ಲಿ ಒಂದಾಗಿದೆ. ಆರೋಗ್ಯವು ಮನುಷ್ಯನ ಯೋಗಕ್ಷೇಮದ ಅತ್ಯಂತ ನಿರ್ಣಾಯಕ ಅಂಶಗಳಲ್ಲಿ ಒಂದಾಗಿದೆ. ತಾಂತ್ರಿಕವಾಗಿ ಆರೋಗ್ಯವಾಗಿರುವುದು ಒಬ್ಬನು ಸದೃಢವಾಗಿರುವ ಮತ್ತು ಯಾವುದೇ ದೈಹಿಕ ಮತ್ತು ಮಾನಸಿಕ ಅಸ್ತಿತ್ವ ಅಸ್ತಿತ್ವತೆಯನ್ನು ಹೊಂದಿರುವ ಹೊಂದಿರದ ಸ್ಥಿತಿಯಾಗಿದೆ. ಜೀವಿಯ ಆರೋಗ್ಯವು ಅದರ ಪರಿಸರದಿಂದ ನೇರವಾಗಿ ಪ್ರಭಾವಿತವಾಗಿರುತ್ತದೆ. ಇನ್ನು ಆರೋಗ್ಯಕರ ಜೀವನ ಶೈಲಿ. ಆರೋಗ್ಯಕರ ಜೀವನ ಶೈಲಿ ಉತ್ತಮ ಆಹಾರ, ವ್ಯಾಯಾಮ, ಸಾಕಷ್ಟು ನಿದ್ರೆ ಮತ್ತು ಒತ್ತಡ ನಿರ್ವಹಣೆ ಆರೋಗ್ಯಕರ ಜೀವನ ಶೈಲಿಯಾಗಿದೆ. ಉತ್ತಮ ಆಹಾರ ಆಗಿರಬೇಕು, ವ್ಯಾಯಾಮ, ಸಾಕಷ್ಟು ನಿದ್ರೆ ಮತ್ತು ಒತ್ತಡ ನಿರ್ವಹಣೆ ಆರೋಗ್ಯಕರ ಜೀವನ ಶೈಲಿಯಾಗಿದೆ. ಇನ್ನು ರೋಗಗಳನ್ನು ತಡೆಗಟ್ಟುವುದು ಹೇಗೆ? ವೈಯಕ್ತಿಕ ಸ್ವಚ್ಛತೆ, ನೈರ್ಮಲ್ಯ ಮತ್ತು ಲಸಿಕೆಗಳು ರೋಗಗಳನ್ನು ತಡೆಗಟ್ಟುತ್ತದೆ, ತಡೆಗಟ್ಟಲು ಸಹಾಯ ಮಾಡುತ್ತದೆ. ಇನ್ನು ಮಾನಸಿಕ ಆರೋಗ್ಯ. ಮಾನಸಿಕ ಆರೋಗ್ಯವು ದೈಹಿಕ ಆರೋಗ್ಯದಷ್ಟೇ ಮುಖ್ಯ. ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡಲು ವ್ಯಾಯಾಮ, ಜ್ಞಾನ ಮತ್ತು ಸಮಾಜದೊಂದಿಗೆ ಬೆರೆಯುವುದು ಸಹಾಯಕ. ಇನ್ನು ಕೊನೆಯದಾಗಿ ಸಮುದಾಯ ಆರೋಗ್ಯ. ಸಮುದಾಯ ಆರೋಗ್ಯ ಅಂದರೆ ಸಮಾಜದಲ್ಲಿ ಸಮುದಾಯದಲ್ಲಿ ಸ್ವಚ್ಛತೆ ಮತ್ತು ನೈರ್ಮಲ್ಯ ಕಾಪಾಡುವುದು ಆರೋಗ್ಯಕರ ಸಮಾಜಕ್ಕೆ ಅವಶ್ಯಕ. ಕೊನೆಯದಾಗಿ ಆರೋಗ್ಯ ರಕ್ಷಣೆ ಹೇಗೆ ಮಾಡ್ಕೊಳ್ಳೋದು? ಆರೋಗ್ಯ ಸೇವೆಗಳನ್ನು ಎಲ್ಲರಿಗೂ ಸುಲಭವಾಗಿ ಮತ್ತು ಕೈಗುಟುಕುವ ದರದಲ್ಲಿ ಒದಗಿಸುವುದು. ಆರೋಗ್ಯ ರಕ್ಷಣೆಯನ್ನು ನಾವು ಹೇಗೆ ನಿಭಾಯಿಸ್ಬೇಕಂದ್ರೆ ಆರೋಗ್ಯದ ಸೇವೆಗಳನ್ನು ಎಲ್ಲರಿಗೂ ಸುಲಭವಾಗಿ ಮತ್ತು ಕೈಗುಟುಕ ಅಂದ್ರೆ ಕಡಿಮೆ ದರದಲ್ಲಿ, ಅವರು ಅದನ್ನು ಕೊಂಡ್ಕೊಳ್ಳೋ ರೀತಿಯಲ್ಲಿ ಆ ಥರ ದರದಲ್ಲಿ ಒದಗಿಸಬೇಕು ಅಂತ ಹೇಳಾಗ್ತದೆ. ನಿಮಗೂ ಕೂಡ ಇವತ್ತಿನ ಈ ಒಂದು ಆರೋಗ್ಯದ ಪ್ರಬಂಧದ ವಿಡಿಯೋ, ಆರೋಗ್ಯದ ಮಾಹಿತಿ, ಆರೋಗ್ಯವೇ ಭಾಗ್ಯ ಈ ಒಂದು ಪ್ರಬಂಧ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದಗಳು.